ನಿಜ ನಾಯಕ, ಕಾಯಕ ಯೋಗಿಯ ಜೀವನಗಾಥೆ. ವಿಶ್ವಕವಿ ಕುವೆಂಪುರವರ ಆಶಯದಂತೆ ಕರ್ನಾಟಕವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿಸಲು ಹೊರಟ ವ್ಯಕ್ತಿತ್ವದ ಹೆಸರು. ಬಸವಣ್ಣನವರ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವ ಘನ ಶರಣ ಶಕ್ತಿಯ ಹೆಸರು. Be a hero, always say I have no fear ಎಂಬ ವಿವೇಕವಾಣಿಯಂತೆಯೇ ನಿರ್ಭೀತ ನಾಯಕತ್ವವನ್ನು ರೂಪಿಸಿಕೊಂಡ ಹೆಸರು. ಇವರು ಬಿ.ಎಸ್. ಯಡಿಯೂರಪ್ಪ. ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿವೃದ್ಧಿ ಪಥದ ರಾಜಕಾರಣ, ಅಂಬೇಡ್ಕರ್ ಅವರ ದೂರದೃಷ್ಟಿತ್ವ, ಬಸವಣ್ಣನವರ ಸಮಾಜಮುಖಿ ಚಿಂತನೆ, ವಿವೇಕಾನಂದರ ದೇಶ ಕಟ್ಟುವ ಚಿಂತನೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಅಭಿವೃದ್ಧಿ ಮಂತ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಛಲ, ಛತ್ರಪತಿ ಶಿವಾಜಿಯ ಆತ್ಮಸ್ಥೈರ್ಯ, ಎಲ್ಲ ಗುಣಗಳ ಮೂರ್ತ ರೂಪವನ್ನು ನಾವು ಬಿ.ಎಸ್. ಯಡಿಯೂರಪ್ಪಾಜಿ ಎಂದು ಕರೆಯುತ್ತೇವೆ. ಕರ್ನಾಟಕ ಆಡಳಿತ ಯಂತ್ರಕ್ಕೆ ಎರಡು ಇಂಜಿನ್ಗಳು. ರಾಷ್ಟ್ರಮಟ್ಟದಲ್ಲಿ ನರೇಂದ್ರ ಮೋದಿಜಿ, ರಾಜ್ಯಕ್ಕೆ ಯಡಿಯೂರಪ್ಪಾಜಿ ಎಂದು ಮುಕ್ತ ಕಂಠದಿಂದ ಹೊಗಳಿದವರು ಭಾರತದ ರಾಜಕಾರಣದ ಆಧುನಿಕ ಚಾಣಕ್ಯ ಅಮಿತ್ ಶಾರವರು. ಕರ್ನಾಟಕದ ಎಲ್ಲಾ ವರ್ಗಗಳಿಂದಲೂ ನಿಜ ನಾಯಕ ಎನಿಸಿಕೊಂಡವರು, ಕನ್ನಡದ ಮಾಧ್ಯಮಗಳಿಂದ ಮನಸಾರೆ ರಾಜಹುಲಿ ಎಂದೇ ಕರೆಸಿಕೊಳ್ಳುವವರು ನಮ್ಮ ಯಡಿಯೂರಪ್ಪಾಜಿ. ಹೋರಾಟವನ್ನೇ ಜೀವನವನ್ನಾಗಿಸಿಕೊಂಡ ಜನನಾಯಕ. ಅವರ ಬದುಕು ರಾಜಕಾರಣದ ಪಠ್ಯಪುಸ್ತಕ, ಸಾಮಾಜಿಕ ಹೋರಾಟಗಳಿಗೆ ದಿಕ್ಸೂಚಿ. ಅವರ ದೃಷ್ಟಿಕೋನ ತಲೆಮಾರುಗಳಿಗೆ ನೀತಿಪಾಠ. ಅಂತಹ ನಿಜ ನಾಯಕನ ಹುಟ್ಟುಹಬ್ಬದಂದು ಅವರನ್ನ ಪ್ರೀತಿಸುವ, ಅಭಿಮಾನಿಸುವ, ಆರಾಧಿಸುವ ಎಲ್ಲರೆಲ್ಲರಿಂದ ನಿಮಗೆ ಈ ಹುಟ್ಟುಹಬ್ಬದ ಕೊಡುಗೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಗ್ರಾಮದಲ್ಲಿ ಮಾತೃಶ್ರೀ ಪುಟ್ಟತಾಯಮ್ಮ ಸಿದ್ದಲಿಂಗಪ್ಪನವರ ಮಗನಾಗಿ ಹುಟ್ಟಿದ ನೀವು ಕಂಡ ಕಡು ಬಡತನ ಅಷ್ಟಿಷ್ಟಲ್ಲ. ವಿದ್ಯಾರ್ಥಿ ದೆಸೆಯಿಂದಲೇ ನಾಯಕತ್ವದ ಗುಣ ರೂಢಿಸಿಕೊಂಡ ನೀವು 1965ರ ಹೊತ್ತಿಗೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಥಮ ದರ್ಜೆ ಗುಮಾಸ್ತರಾಗಿ ವೃತ್ತಿ ಜೀವನ ಆರಂಭಿಸಿದಿರಿ. ಭವಿಷ್ಯದ ನಾಯಕ ನಿಮ್ಮಲ್ಲಿ ಕುಡಿಯೊಡೆಯುತ್ತಿದ್ದ ಕಾಲವದು. ಸರ್ಕಾರಿ ಸೇವೆಗೆ ರಾಜೀನಾಮೆ ನೀಡಿದ ನೀವು ಶಿಕಾರಿಪುರದೆಡೆಗೆ ಸೂರ್ಯ ಶಿಕಾರಿಗೆ ಹೊರಟು ನಿಂತಿರಿ. 1967ರಲ್ಲಿ ಮೈತ್ರಾದೇವಿಯವರೊಂದಿಗೆ ನಿಮ್ಮ ವಿವಾಹವಾಯಿತು. ಕಾಲೇಜು ದಿನಗಳಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೇರಿದ ನೀವು 1970ರ ಹೊತ್ತಿಗೆ ಆರ್ಎಸ್ಎಸ್ನ ಶಿಕಾರಿಪುರ ಘಟಕದ ಅಧ್ಯಕ್ಷರಾದಿರಿ. 1972ರ ಹೊತ್ತಿಗೆ ಶಿಕಾರಿಪುರದ ಪುರಸಭಾ ಸದಸ್ಯರಾಗಿ ಆಯ್ಕೆಯಾದಿರಿ.
1977ರಲ್ಲಿ ಶಿಕಾರಿಪುರ ಪುರಸಭೆಯ ಅಧ್ಯಕ್ಷರಾದಿರಿ. ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದವರು ನೀವು. ರೈತರ ಭೂಮಿ ಹಕ್ಕು ಕೊಡಿಸುವ ಹೋರಾಟದಲ್ಲಿ ನಿಮ್ಮನ್ನು ಬಂಧಿಸಲಾಯಿತು. 1983ರಲ್ಲಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ವಿಧಾನಸಭೆ ಪ್ರವೇಶಿಸಿದಿರಿ. ನೀವು 1985ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಭಾರತೀಯ ಜನತಾ ಪಕ್ಷದ ಮೊದಲ ಹುದ್ದೆಗೇರಿದಿರಿ. ನಿಮ್ಮ ನಾಯಕತ್ವ ಗುಣ, ಸಂಘಟನಾ ಚತುರತೆ ಪ್ರದರ್ಶನಗೊಳ್ಳಲು ಹೆಚ್ಚು ಕಾಲಾವಕಾಶವೇನೂ ಹಿಡಿಯಲಿಲ್ಲ. 1988ರ ಸಮಯಕ್ಕೆ ನೀವು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಿರಿ. 1994ರಲ್ಲಿ ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾದಿರಿ. 1999ರಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿಯೂ ಆಯ್ಕೆಯಾದಿರಿ. ಅಂದಿನ ಸರ್ಕಾರದ ವಿರುದ್ಧ ರೈತರ, ಕಾರ್ಮಿಕರ, ಶೋಷಿತರ ಪರವಾಗಿ ನೀವು ಎತ್ತಿದ ಧ್ವನಿ ಇನ್ನೂ ಕಡತಗಳಲ್ಲಿ ದಾಖಲೆಯಾಗಿ ಉಳಿದಿವೆ. ನೀವು ಜನಸಂಘದ ಕಾಲದಿಂದಲೂ ಭಾರತೀಯ ಜನತಾ ಪಕ್ಷದ ಸಂಘಟನೆ ಕಟ್ಟಿದವರು. ಆಡಳಿತಾರೂಢ ಪಕ್ಷಗಳ ವಿರುದ್ಧ ಹೋರಾಡುತ್ತಲೇ ತನ್ನ ಪಕ್ಷದ ಕಾರ್ಯಕರ್ತರನ್ನು ಸಾಗರೋಪಾದಿಯಲ್ಲಿ ಸಂಘಟಿಸಿದವರು. ಭಾರತೀಯ ಜನತಾ ಪಕ್ಷ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬರಲು ಕರ್ನಾಟಕ ಗೇಟ್ವೇ ಆಯಿತು. ಅದರ ನಿಜವಾದ ಕಾರ್ಯಕರ್ತ ನೀವು. 2006ರಲ್ಲಿ ಉಪಮುಖ್ಯಮಂತ್ರಿಯಾಗಿ, ನವೆಂಬರ್ 12, 2007ರಂದು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಿರಿ. 30 ಮೇ 2008ರಂದು ನೀವು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ರೈತರ ಹಸಿರು ಬಾವುಟ ಹೊದ್ದು ನಿಂತಿರಿ. ಇಲ್ಲಿಂದ ಶುರುವಾಯಿತು ಕರ್ನಾಟಕದ ಪಾಲಿನ ಸುವರ್ಣ ಯುಗ. 2008ರಲ್ಲಿ ಮೊದಲ ಬಾರಿಗೆ ಪ್ರತ್ಯೇಕ ಕೃಷಿ ಬಜೆಟ್ ಮಂಡನೆ ಮಾಡಿದಿರಿ. ಶೂನ್ಯ ಬಡ್ಡಿ ದರದಲ್ಲಿ ಕೃಷಿ ಸಾಲ, ಸಾವಯವ ಕೃಷಿಗೆ ಉತ್ತೇಜನ, ಸುವರ್ಣ ಭೂಮಿ ಯೋಜನೆ, ಸಂಧ್ಯಾ ಸುರಕ್ಷಾ, ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ, ಮಡಿಲು, ಭಾಗ್ಯಲಕ್ಷ್ಮಿ, ಹೀಗೆ ಹೇಳುತ್ತಾ ಹೋದರೆ ನಾಡಿನ ಬಡ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳಿಗಾಗಿ ನೀವು ರೂಪಿಸಿದ ಪ್ರಥಮ ಯೋಜನೆಗಳು ಒಂದಾ ಎರಡ. ಶಾಲೆಗೆ ಹೋಗುವ ಬಡ ಮಕ್ಕಳಿಗೆ ಸೈಕಲ್ ಕೊಟ್ಟವರು ನೀವು. ಇಂತಹ ಯೋಜನೆಗಳು ನಿಮ್ಮ ಜನಪ್ರಿಯತೆಯನ್ನು ಹೆಚ್ಚಿಸಿದವು. ಅಂದಿನ ಸಪ್ತಪದಿ ಯೋಜನೆಯಿಂದ ಇಂದಿನ ಅನುಭವ ಮಂಟಪವನ್ನು 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಮುಂದಾಗುವ ತನಕವೂ ನಿಮ್ಮದು ಈ ನಾಡಿಗಾಗಿ ನಿರಂತರ ಪರಿಶ್ರಮದ ಬದುಕು. ಹಲವಾರು ವ್ಯಕ್ತಿ ವಿಶೇಷಗಳಿಗಾಗಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ನರೇಂದ್ರ ಮೋದಿ, ಅಮಿತ್ ಶಾರಿಂದ ಎಲ್ಲ ಬಗೆಯ ರಾಷ್ಟ್ರ ನಾಯಕರುಗಳ ಮೆಚ್ಚುಗೆಗೆ ಮತ್ತು ಪ್ರೀತಿಗೆ ಕಾರಣರಾದಿರಿ. ಎಲ್ಲ ಧರ್ಮಗಳ ಪ್ರೀತಿ ವಿಶ್ವಾಸ ಗಳಿಸಿದಿರಿ.
ನಿಮ್ಮ ಅಭಿವೃದ್ಧಿ ಮಂತ್ರ ಮತ್ತು ಆಡಳಿತದ ವೈಖರಿ ನಿಜಕ್ಕೂ ಸಾಬೀತಾಗಿದ್ದು, ಕರ್ನಾಟಕದ ಹಲವಾರು ಜಿಲ್ಲೆಗಳಿಗೆ ನೆರೆ ಬಂದಾಗ ಪ್ರವಾಹಕ್ಕೆ ಸಿಲುಕಿದ ಬಡ ರೈತರಿಗಾಗಿ ನೀವು ರೂಪಿಸಿದ ಪುನರ್ವಸತಿ ಗ್ರಾಮಗಳು, ತತ್ಕ್ಷಣದ ಯೋಜನೆಗಳು ಆಶಾದಾಯಕವಾಗಿದ್ದವು. ನೆರೆಗೆ ಸಿಕ್ಕ ನೊಂದ ಜನರಿಗಾಗಿ ನೀವು ದೇಣಿಗೆ ಸಂಗ್ರಹಿಸಲು ಮುಂದಾದಿರಿ. ಕನ್ನಡ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ಅಪಾರ. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ವಿವಾದ ಬಗೆಹರಿಸಿದಿರಿ. ರೆಬಲ್ ಸ್ಟಾರ್ ಅಂಬರೀಷ್ ಸ್ಮಾರಕವನ್ನು ನಿರ್ಮಿಸುತ್ತಿದ್ದೀರಿ. ಚಲನಚಿತ್ರ ಅಕಾಡೆಮಿ ಸ್ಥಾಪನೆ ಮಾಡಿದಿರಿ. ಕೋವಿಡ್ ಸಂದರ್ಭದಲ್ಲಿ ಚಿತ್ರರಂಗದ ಕೈ ಹಿಡಿದಿರಿ. ರಾಜ್ಯದ ರೇಷ್ಮೆಗೆ ರಾಷ್ಟ್ರಮಟ್ಟದ ಮಾನ್ಯತೆ ಸಿಕ್ಕಿದ್ದು, ಗೋಮಾತೆ ರಕ್ಷಣೆಗೆ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತಂದದ್ದು, ಎಪಿಎಂಸಿ ಇತಿಹಾಸದಲ್ಲಿ ಕ್ರಾಂತಿಕಾರಕ ತಿದ್ದುಪಡಿ ತಂದದ್ದು, ನವಲಿ ಜಲಾಶಯದ ನಿರ್ಮಾಣಕ್ಕೆ ಸಿದ್ಧತೆ, ಭದ್ರಾ ಯೋಜನೆ ರಾಷ್ಟ್ರೀಯ ಯೋಜನೆ ಎಂದು ಘೋಷಣೆಯಾಗಿದ್ದು, ರಾಜಧಾನಿ ಬೆಂಗಳೂರು ಘನತೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸಿದ, ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಡಿಸಿದ ಮುಖ್ಯಮಂತ್ರಿ ನೀವೇ. ತಮಿಳುನಾಡು ಕರ್ನಾಟಕ ನಡುವಿನ ರಾಜಕೀಯ ಸಮರದ ನಡುವೆಯೂ ಸಾಂಸ್ಕೃತಿಕ ಬೆಸುಗೆಯನ್ನು ಸಾಧ್ಯವಾಗಿಸಿದ ಹಿರಿಮೆ ನಿಮ್ಮದು. ಚೆನ್ನೈನಲ್ಲಿ ಸರ್ವಜ್ಞನ ಪ್ರತಿಮೆ, ಬೆಂಗಳೂರಿನಲ್ಲಿ ತಿರುವಳ್ಳುವರ್ ಪ್ರತಿಮೆ ಸ್ಥಾಪಿಸಿ ಎರಡು ರಾಜ್ಯಗಳ ಸಾಂಸ್ಕೃತಿಕ ಬಾಂಧವ್ಯವನ್ನು ಗಟ್ಟಿ ಮಾಡಿದವರು ನೀವು. ಮಹಾಮಾರಿ ಕರೋನಾ ಸಂದರ್ಭದಲ್ಲಿ ಯುದ್ಧೋಪಾದಿಯಲ್ಲಿ ಕೆಲಸ ಮಾಡಿದಿರಿ. ಕೋವಿಡ್-19 ನಿಮಗೂ ತಗುಲಿತು. 14 ದಿನಗಳ ಕ್ವಾರಂಟೈನ್ನಲ್ಲಿದ್ದಾಗಲೂ ಚಿಕಿತ್ಸೆ ಪಡೆಯುತ್ತಲೇ ಆಸ್ಪತ್ರೆಯಿಂದಲೇ ದಕ್ಷತೆಯಿಂದ ಓರ್ವ ಜವಾಬ್ದಾರಿಯುತ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ ಬಗೆಗೆ ನಾವೆಲ್ಲರೂ ಮಾರುಹೋಗಿದ್ದೇವೆ. ನಿಮ್ಮ ಕಾರ್ಯಕ್ಷಮತೆಗೆ ಶರಣಾಗಿದ್ದೇವೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ಕೊಡುಗೆಗಳನ್ನು ಹೇಳುತ್ತಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿದ ಅಭಿವೃದ್ಧಿ ಪರ್ವವನ್ನು ನೆನಪಿಸಿಕೊಳ್ಳದೆ ಇರಲಾದೀತೆ? ಶಿವಮೊಗ್ಗಕ್ಕೆ ಏರ್ಪೋರ್ಟ್ ತರಲು ನೀವು ಹಿಡಿದ ಹಠ ಮಲೆನಾಡಿಗೆ ಗೊತ್ತು. ಸ್ಮಾರ್ಟ್ ಸಿಟಿ ಯೋಜನೆ, ನೀರಾವರಿ ಯೋಜನೆಗಳ ಮೂಲಕ ನೂರಾರು ಕೆರೆಗಳಿಗೆ ಮರುಜೀವ, ಶಿವಮೊಗ್ಗದ ಖಾಸಗಿ ಮತ್ತು ಸರ್ಕಾರಿ ಬಸ್ ನಿಲ್ದಾಣ, ಆಯುರ್ವೇದ ಕಾಲೇಜ್, ಕೃಷಿ ವಿಶ್ವವಿದ್ಯಾನಿಲಯ, ಪಶು ವೈದ್ಯಕೀಯ ಕಾಲೇಜ್, ಮೆಡಿಕಲ್ ಕಾಲೇಜ್, ಪ್ರವಾಸಿ ಮಂದಿರ, ಕ್ರೀಡಾಂಗಣ, ಗಾಂಧಿ ಪಾರ್ಕ್, ಶಿವಪ್ಪ ನಾಯಕ ಸ್ಟ್ಯಾಚ್ಯೂ, 463 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇಬಲ್ ಆಧಾರಿತ ಸಿಗಂಧೂರ್ ಬ್ರಿಡ್ಜ್, ಇದು ಭಾರತದ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ಗಳಲ್ಲಿ ಎರಡನೆಯದು. ವಿಶ್ವವಿಖ್ಯಾತ ಜೋಗದ ಅಭಿವೃದ್ಧಿ, ಸಕ್ಕರೆ ಬೈಲು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ, ಉಡುತಣಿಯಲ್ಲಿ ಮೊದಲ ಮಹಿಳಾ ಕವಿ ಅಕ್ಕಮಹಾದೇವಿ ಜನ್ಮಸ್ಥಳ ಅಭಿವೃದ್ಧಿ, ಜಿಲ್ಲಾಡಳಿತ ಭವನ, ಹೊರವಲಯದ ರಿಂಗ್ ರಸ್ತೆಗಳು, ಶಿವಮೊಗ್ಗದಿಂದ ಚಿತ್ರದುರ್ಗ ಹಾಗೂ ತುಮಕೂರು ಸಂಪರ್ಕ ರಸ್ತೆಗಳನ್ನು ರೂಪಿಸಿದಿರಿ. ಇನ್ನು ರೈಲ್ವೆ ಇಲಾಖೆಯಿಂದಲೂ ಹಲವಾರು ಯೋಜನೆಗಳನ್ನು ತಂದಿದ್ದೀರಿ. ಶಿವಮೊಗ್ಗ ತಾಳಗೊಪ್ಪ ಬ್ರಾಡ್ಗೇಜ್ ರೂಪಾಂತರ, ಜನಶತಾಬ್ದಿ ಎಕ್ಸ್ಪ್ರೆಸ್, ಶಿವಮೊಗ್ಗದಿಂದ ತಿರುಪತಿಗೆ ವಿಶೇಷ ರೈಲು, ಶಿವಮೊಗ್ಗ ಶಿಕಾರಿಪುರ ರಾಣಿಬೆನ್ನೂರು ಸಂಪರ್ಕ ರೈಲು, ರೈಲು ಮಾರ್ಗದಲ್ಲಿ ಟರ್ಮಿನಲ್ಗಳಾಗಿವೆ. ನೀವೊಬ್ಬ ಬಸವಣ್ಣನವರ ಹಾಗೂ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳ ಅನುಯಾಯಿ, ನಿಜ ಶರಣ. ಎಂತಹ ಒತ್ತಡದ ಸಮಯದಲ್ಲೂ ನಿಮ್ಮ ಗೋಪ್ರೀತಿ ನಿಜಕ್ಕೂ ಸೋಜುಗ. ನಿಮ್ಮ ಬೆಳಗಿನ ವಾಕಿಂಗ್, ಶುಭ್ರವಾದ ಬಿಳಿ ಬಟ್ಟೆ, ನಿಮ್ಮ ಶುದ್ಧ ಆಹಾರ ಕ್ರಮ ಇವತ್ತಿಗೂ ಬಹು ಚರ್ಚೆಯ ವಿಷಯ. ಈ ಅಂಶಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾದರಿಯಾದವರು ಇಬ್ಬರೇ. ಡಾಕ್ಟರ್ ರಾಜ್ಕುಮಾರ್ ಮೊದಲಿಗರು, ನೀವೇ ಎರಡನೆಯವರು. ಒಂದು ಕುಟುಂಬದ ಯಜಮಾನನಾಗಿ ಅದರ ಸದಸ್ಯರನ್ನು ನಿಮ್ಮಂತೆಯೇ ಹೋರಾಟದ ಜೀವನದಲ್ಲಿ ಸಕ್ರಿಯಗೊಳಿಸಿ ಯಶಸ್ವಿಯಾಗಿರುವುದು ಕೂಡ ರಾಜ್ಯ ಕಟ್ಟುವಲ್ಲಿ ಮಾದರಿಯಾಗಿದೆ. ನಿಮ್ಮ ಹಿರಿಯ ಪುತ್ರ BY Raghavendra ಅವರು ಶಿವಮೊಗ್ಗ ಜಿಲ್ಲೆಯ ಜನಪ್ರಿಯ ಲೋಕಸಭಾ ಸದಸ್ಯರಾಗಿ ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ಯಶಸ್ವಿ ಯುವ ನಾಯಕ ಎಂದೆನಿಸಿಕೊಂಡಿದ್ದಾರೆ. ಮತ್ತೊಬ್ಬ ಪುತ್ರ BY Vijayendra ಅವರು ನಿಮ್ಮ ಗುಣಗಳನ್ನೇ ರೂಢಿಸಿಕೊಂಡು ಹಗಲಿರುಳು ಜನರಿಗಾಗಿ ದುಡಿಯುತ್ತಿದ್ದಾರೆ. ವಿಜಯೇಂದ್ರರ ನಾಯಕತ್ವ ನಾಡಿನ ಯುವಕರಲ್ಲಿ ಹೊಸ ಸಂಚಲನ ಮೂಡಿಸಿದೆ. ಇಂತಹ ಆದರ್ಶ ಕುಟುಂಬದ ಹಿಂದಿನ ಅಪೂರ್ವ ಶಕ್ತಿ ಮಾತೃಶ್ರೀ ಮೈತ್ರಾದೇವಿಯವರು. ವಯಸ್ಸು ಕೇವಲ ಸಂಖ್ಯೆ ಎಂಬುದು ಮನದಟ್ಟಾಗುವುದೇ ನಿಮ್ಮನ್ನು ಕಂಡಾಗ. ಅದಕ್ಕೆ ರಾಷ್ಟ್ರ ರಾಜಕಾರಣದ ಹಿರಿಯರು ನಿಮ್ಮನ್ನು ಪರ್ಯಾಯವಿಲ್ಲದ ನಾಯಕ ಅಂದರೆ SL ಭೈರಪ್ಪರಂತಹ ದಿಗ್ಗಜ ಸಾಹಿತಿಗಳೇ ಅಭಿನವ ಬಸವಣ್ಣ ಅಂದರು. ನೀವು ನೂರ್ಕಾಲ ಬಾಳಬೇಕು, ಬೆಳಗಬೇಕು. ಇಂದಿನಂತೆಯೇ ನಿಮ್ಮ ಸಾರ್ಥಕ ಬದುಕು ನಮ್ಮೆಲ್ಲರ ಪಾಲಿಗೆ ಅನುಭವ ಮಂಟಪವಾಗಬೇಕು. ಕರ್ನಾಟಕ ಕಂಡ ನಿಜ ನಾಯಕ ನೀವು ಯಡಿಯೂರಪ್ಪಾಜಿ. ಇದು ನಿಮಗೆ ಕೋಟ್ಯಾಂತರ ಕನ್ನಡಿಗರ ಪರವಾಗಿ, ಸಮಸ್ತ ಮನುಕುಲದ ಪರವಾಗಿ ಅಭಿಮಾನಪೂರ್ವಕ ಹ್ಯಾಪಿ ಬರ್ತ್ಡೇ ಸರ್.